ಭಾರತ ದೇಶ ಹಲವು ಭಾಷೆ ಮತ್ತು ಧರ್ಮಗಳ ದೇಶ. ಕನ್ನಡ ತನ್ನದೇ ಆದ ಸಾಹಿತ್ಯ ಪರಂಪರೆ ಇರತಕ್ಕಂಥ ಭಾಷೆ. ಕನ್ನಡ ಭಾಷೆ ಬಹಳ ಶ್ರೇಷ್ಠವಾದ ಮತ್ತು ಶ್ರೇಷ್ಠತೆಗಳಿಂದ ಕೂಡಿರುವ ಭಾಷೆ ನಮ್ಮದು. ಇವು ಆರ್ಯ ಪರಂಪರೆಗೆ ಸೇರಿದ ಭಾಷೆಗಳಲ್ಲ. ಇದು ತನ್ನದೇ ಆದ ಸ್ವತಂತ್ರವಾದ ದ್ರಾವಿಡ ಭಾಷೆ ಪರಿವಾರಕ್ಕೆ ಸೇರಿದ್ದು. ದ್ರಾವಿಡ ಭಾಷೆಗಳು ಆರ್ಯರು ಬರುವುದಕ್ಕಿಂತ ಮುಂಚೆ ಇದ್ದ ಭಾಷೆಗಳು. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ತುಳು, ಮಡಿಕೇರಿಯ ಕೊಡಗು ಹೀಗೆ ಅನೇಕ ಭಾಷೆಗಳು ಐದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಭಾಷೆಗಳು ಎಂದು ಭಾಷಾ ತಜ್ಞರಿಂದ ತಿಳಿಸಲಾಗಿದೆ. ಕನ್ನಡ ಭಾಷಾ ಪ್ರಾಚೀನತೆಯನ್ನು ಕುರಿತು ಭಾಷೆಯ ಅಧ್ಯಯನ ಮಾಡಿರುವ ದೇಶೀಯ ಭಾಷಾ ತಜ್ಞರು ಅಂದರೆ ಕನ್ನಡ ಭಾಷಾ ತಜ್ಞರು, ತೆಲುಗು ಭಾಷಾ ತಜ್ಞರು, ತಮಿಳು ಭಾಷಾ ತಜ್ಞರು, ಇತರ ಭಾಷಾ ತಜ್ಞರು ಮಾತ್ರವಲ್ಲದೆ ಪಾಶ್ಚಿಮಾತ್ಯ ದೇಶಗಳಿಂದ ಬಂದು ಇಲ್ಲಿ ಕನ್ನಡ ಭಾಷೆಯ ಕುಲಂಕುಷ ಅಧ್ಯಯನ ಮಾಡಿ, ಅಂದರೆ ಸಂಶೋಧನಾತ್ಮಕ ಅಧ್ಯಯನ ಮಾಡಿ ಕನ್ನಡ ಭಾಷೆಯ ಅಸ್ತಿತ್ವವನ್ನು ಗುರುತಿಸಿದ್ದಾರೆ. ಅವರೆಲ್ಲರ ಪ್ರಕಾರವಾಗಿ Reverend Kittel, Rasmus Rask, Francis White ಜೊತೆಗೆ ರಾಬರ್ಟ್ ಕಾಲ್ಡ್ವೆಲ್, ಇನ್ನು ಹಲವು ವಿದ್ವಾಂಸರು, ಅಲ್ಲದೆ ಕನ್ನಡದ ವಿದ್ವಾಂಸರಾದ ರ ನರಸಿಂಹಾಚಾರ್ಯರು, ಡಿ ಎಲ್ ನರಸಿಂಹಾಚಾರ್ಯರು, ಗೋವಿಂದ ಪೈರವರು ಇವರೆಲ್ಲರೂ ಸಂಶೋಧನಾತ್ಮಕ ಅಧ್ಯಯನದ ಮೂಲಕ ಕನ್ನಡ ಮತ್ತು ಇತರ ಭಾಷಾ ವಿದ್ವಾಂಸರು ಹಾಗೂ ಪಾಶ್ಚಿಮಾತ್ಯ ವಿದ್ವಾಂಸರು ಪುರಾವೆ ಸಹಿತವಾಗಿ ವಿದ್ವಾಂಸರು ಸಮರ್ಥನೆಯನ್ನು ಕೊಟ್ಟು ಕನ್ನಡ ಭಾಷೆ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸವಿದೆ ಎಂಬುದನ್ನು ಪುರಾವೆಗಳ ಸಹಿತ ದೃಢಪಡಿಸಿದ್ದಾರೆ. ನಮ್ಮ ಹೆಮ್ಮೆಯ ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಪುರಾವೆಗಳ ಸಹಿತ ತಿಳಿಯೋಣ. ರೆವರೆಂಡ್ ಫಾದರ್ ಹೆರೋಸ್ ರವರ ಪ್ರಕಾರ ಮೂರು ಸಾವಿರ ವರ್ಷಗಳ ಹಿಂದೆ ಇದ್ದಂತಹ ಹರಪ್ಪ ಮತ್ತು ಮೊಹೆಂಜೋದಾರೋ ನಾಗರಿಕತೆಯಲ್ಲಿ ದೊರೆತಿರುವ ಕೆಲವು ಮುದ್ರಿಕೆಗಳಲ್ಲಿ ಕನ್ನಡ ಭಾಷೆಗಳ ಉಲ್ಲೇಖವಿದೆ ಎಂಬುದಾಗಿ ಹೇಳಿದ್ದಾರೆ. ಅಲ್ಲದೆ ಕ್ರಿಸ್ತ ಪೂರ್ವ ಮೂರನೇ ಶತಮಾನದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ದೊರೆತಿವೆ.
ನಿಮಗೆ ತಿಳಿದಿರುವಂತೆ ಚಿತ್ರದುರ್ಗ ಜಿಲ್ಲೆಯ ಮೊಣಕಾಲ್ಮೂರು ಸಿದ್ದಾಪುರದಲ್ಲಿ ದೊರೆತಿರುವ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲ ಎಂಬ ಪದವು ಕನ್ನಡದ ಮೊಟ್ಟ ಮೊದಲ ಪದ. ಇಸಿಲ ಎಂದರೆ ಕೋಟೆಗಳಿಂದ ಆವೃತವಾಗಿರುವ ಸ್ಥಳವನ್ನು ಇಸಿಲ ಎಂದು ಕರೆಯುತ್ತಿದ್ದರು. ಸುವರ್ಣಗಿರಿ ಎಂಬ ಪ್ರಾಂತ್ಯಕ್ಕೆ ರಾಜಧಾನಿಯಾಗಿದ್ದು ಅಶೋಕನ ಒಂದು ಪ್ರಾಂತ್ಯವಾಗಿತ್ತು ಎಂದು ನಮ್ಮ ಭಾಷಾ ತಜ್ಞರಾದ ಡಿ ಎಲ್ ನರಸಿಂಹಾಚಾರ್ರವರು ತೋರಿಸಿಕೊಟ್ಟಿದ್ದಾರೆ. ಈಜಿಪ್ಟ್ ದೇಶದ ಟಾಲೆಮಿ ಎಂಬ ಭೂಗೋಳ ಶಾಸ್ತ್ರಜ್ಞರು ಬರೆದ ಗ್ರಂಥದಲ್ಲಿ ಭಾರತವನ್ನು ಪರಿವೀಕ್ಷಣೆಯಲ್ಲಿ ಕಂಡ ಅನೇಕ ಊರುಗಳ ಹೆಸರುಗಳನ್ನು ಹೇಳಿದ್ದಾರೆ. ಅಲ್ಲಿ ಕರ್ನಾಟಕದ ಅನೇಕ ಊರುಗಳ ಹೆಸರುಗಳು ಉಲ್ಲೇಖವಾಗಿವೆ. ಹಾಗೆ ಕ್ರಿಸ್ತಪೂರ್ವ ಎರಡನೇ ಶತಮಾನಕ್ಕೆ ಸೇರಿದ ಗ್ರೀಕ್ನ ಪ್ರಹಸನದಲ್ಲಿ, ಅಂದರೆ ನಗೆ ನಾಟಕವೊಂದರಲ್ಲಿ ಕೆಲವು ಕನ್ನಡ ಪದಗಳನ್ನು ಕನ್ನಡ ಭಾಷೆಯವೆಂದು ಊಹಿಸಲಾಗಿದೆ. ಹಾಗೆ ಎರಡನೇ ಶತಮಾನಕ್ಕೆ ಸೇರಿದ ಗಾಥ ಸಪ್ತಪದಿ ಎಂಬ ಪ್ರಾಕೃತ ಭಾಷೆಯಲ್ಲಿ ಇರುವ ಪದ್ಯಕಾವ್ಯ, ಇದನ್ನು ಬರೆದವರು ಕುಂತಲು ಜನಪದೇಶ್ವರ ಎಂದು ಹೇಳಿಕೊಂಡ ಶಾತವಾಹನ ವಂಶದ ರಾಜ ಹಾಲ.
ಈ ಕೃತಿಯಲ್ಲಿ
ನಾಮಪದಗಳು, ಕ್ರಿಯಾಪದಗಳು ಮೂಲ ಪ್ರಕೃತಿಗಳನ್ನು ಬಳಸಿಕೊಂಡಿರುವುದು ಕಂಡುಬಂದಿದೆ. ತಮಿಳಿನ ಹಳೆಯ ಕೃತಿಗಳಲ್ಲಿಯೂ ಕರ್ನಾಟಕ ಎಂಬ ಪದ ಕಾಣಲು ದೊರೆಯುತ್ತದೆ. ಶಿಲಪ್ಪದಿಗಾರಂ ಎಂಬ ತಮಿಳು ಕೃತಿಯಲ್ಲಿ ಕರುನಾಡರ್ ಎಂಬ ಪದವಿದೆ. ಕರುನಾಡು ಎಂಬುದುದು ಕರ್ನಾಟಕ ಎಂಬುದರ ಒಂದು ಹೊಸ ರೂಪ. ಕರ್ನಾಟಕ ದೇಶದವರು ಎಂಬ ಅರ್ಥದಲ್ಲಿ ಕರುನಾಡರ್, ಕರುನಾಡಗರ್ ಎಂಬ ರೂಪಗಳು ತಮಿಳು ಸಾಹಿತ್ಯದಲ್ಲಿ ಗೋಚರಿಸುತ್ತವೆ. ಒಟ್ಟಿನಲ್ಲಿ
ಕರ್ನಾಟ, ಕರ್ನಾಟಕ, ಕರ್ನಾಟಕ,
ಕರುನಾಡು ಇತ್ಯಾದಿ ಪ್ರಯೋಗಗಳು ಸೂಚಿಸುವ ಕರ್ನಾಟಕ ಎಂಬುದು ಪ್ರಾಚೀನತೆಯ ಮತ್ತು ಅರ್ಥವಂತಿಕೆಯ ದೃಷ್ಟಿಯಿಂದ, ಅಂದರೆ ಕನ್ನಡ ಭಾಷೆಯ ಪ್ರಾಚೀನತೆ ತಿಳಿಯಲು ಮಹತ್ವದ ಪದವಾಗಿದೆ. ಪ್ರಾಚೀನವಾದಂತಹ ಕಾವ್ಯಗಳನ್ನು, ಶಾಸನಗಳನ್ನು ಕುರಿತು ಅಧ್ಯಯನ ಮಾಡಿರುವಂತಹ ದೊಡ್ಡ ವಿದ್ವಾಂಸರಾದಂತಹ ಐರಾವತನ್ ಮಹಾದೇವನ್ ರವರು ಅರ್ಲಿ ತಮಿಳಿಯನ್ ಎಪಿಗ್ರಫಿ
ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇವರು I A S ಅಧಿಕಾರಿ ಆಗಿದ್ದವರು. ಅವರ ಕೃತಿಯನ್ನು
ಹಾರ್ವರ್ಡ್ ಯೂನಿವರ್ಸಿಟಿಯವರು ಪಬ್ಲಿಕೇಶನ್
ಮಾಡಿದ್ದಾರೆ.
ಆ ಕೃತಿಯಲ್ಲಿ ಅವರು ಕ್ರಿಸ್ತಪೂರ್ವ ಐದು ನಾಲ್ಕನೇ ಶತಮಾನದಿಂದ ಪ್ರಾರಂಭವಾಗುವಂತಹ ಪ್ರಾಚೀನವಾದ ತಮಿಳು ಶಾಸನಗಳನ್ನು ಕುರಿತು ಅಧ್ಯಯನ ಮಾಡಿ ಬರೆದಿದ್ದಾರೆ ಮತ್ತು ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಈ ಪ್ರಾಚೀನವಾದ ಶಾಸನಗಳಲ್ಲಿ ಎರಡು ಮೂರನೇ ಶತಮಾನದಿಂದ ಶಾಸನಗಳಲ್ಲಿ ಕನ್ನಡದ ಪ್ರಭಾವವಿದೆ ಎಂದು ತಿಳಿಸಿದ್ದಾರೆ. ಇದಲ್ಲದೆ ಕನ್ನಡ ಭಾಷೆ ಪ್ರಾಚೀನವಾದ ಭಾಷೆ ಎಂದು ಅಷ್ಟೇ ಅಲ್ಲ, ತನ್ನದೇ ಆದ ಸಾಂಸ್ಕೃತಿಕ ಪರಂಪರೆ, ಸಾಹಿತ್ಯಿಕ ಹಿನ್ನೆಲೆ, ಹೀಗೆ ಒಂದು ವಿಸ್ತಾರವಾದಂತಹ ಹಾಸುಹೊಕ್ಕಾದಂಥ ಭಾಷೆ ಕನ್ನಡ ಭಾಷೆಯಾಗಿದೆ. ಮೊದಲ ಬಾರಿಗೆ
ವಿದೇಶಿಗರೊಬ್ಬರಿಂದ
ನಿಘಂಟು ರಚಿಸಲ್ಪಟ್ಟ ಭಾಷೆ ನಮ್ಮ ಕನ್ನಡ. ರೆವರೆಂಡ್ ಫರ್ಡಿನೆಂಟ್ ಕಿಟಲ್ ಹುಟ್ಟಿದ್ದು ಜರ್ಮನಿಯಲ್ಲಿ. ಅವರು ಕೊಡುಗೆ ಕೊಟ್ಟದ್ದು ಕನ್ನಡ ನಾಡಿಗೆ. ಇಡೀ ಭಾರತೀಯ ಭಾಷೆಗಳಲ್ಲಿಯೇ ವಿದೇಶಿಗರಿಗೊಬ್ಬ ಶಬ್ದಕೋಶ ಅಂದರೆ ಕನ್ನಡ ಭಾಷೆಗೆ ಮಾತ್ರ.
ಬರೆದಿದ್ದಾರೆ.
ಬರೋಬ್ಬರಿ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಶಬ್ದವಿರುವ ಕನ್ನಡ ಶಬ್ದಕೋಶವನ್ನು ಬರೆದಿದ್ದಾರೆ ಮತ್ತು ಅನೇಕ ಕೃತಿ ಕಾದಂಬರಿಗಳನ್ನು ಸಹ ಕನ್ನಡದಲ್ಲಿಯೇ ಬರೆದಿದ್ದಾರೆ. ಇದು ಹೆಮ್ಮೆಯ ವಿಷಯವಾಗಿದೆ. ರೆವರೆಂಡ್ ಕಿಟಲ್ ರವರ ಬಗ್ಗೆ ದ ರಾ ಬೇಂದ್ರೆಯವರು ಹೀಗೆ ಹೇಳಿದ್ದಾರೆ: ಕನ್ನಡಕ್ಕೆ ಕನ್ನಡಿಯ ಹಿಡಿದು ದುಡಿದವ ನೀನು, ಕನ್ನಡಕ್ಕೆ ಮೊದಲ ನಿಘಂಟು ಕೊಟ್ಟೆ ಎಂದು ತಿಳಿಸಿದ್ದಾರೆ. ನಮ್ಮ ಕನ್ನಡ ಭಾಷೆ ಸ್ವಂತ ಲಿಪಿ, ಸ್ವಂತ ಸಂಖ್ಯೆ, ಸ್ವಂತ ವ್ಯಾಕರಣ, ದೊಡ್ಡ ವರ್ಣಮಾಲೆ, ಉಚ್ಚರಿಸುವುದನ್ನೇ ಬರೆಯುವ, ಬರೆದದ್ದನ್ನೇ ಉಚ್ಚರಿಸುವ ಸಾವಿರಾರು ವರ್ಷಗಳ ಇತಿಹಾಸವಿರುವ ಭೂಮಂಡಲದ ಏಕೈಕ ಭಾಷೆ ನಮ್ಮ ಹೆಮ್ಮೆಯ ಕನ್ನಡ ಭಾಷೆ. ಕನ್ನಡ ವಿಶ್ವ ಲಿಪಿಗಳ ರಾಣಿ ವಿನೋಬ ಭಾವೆ. ಎದೆ ತಟ್ಟಿ ಮಾತನಾಡಿ ಕನ್ನಡ ಮತ್ತು ಎದೆ ತಟ್ಟಿ ಹೇಳಿ ನಾನು ಕನ್ನಡಿಗ ಎಂದು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡ ಎಲ್ಲೆಡೆ ಪಸರಿಸಲಿ. ಆಲಿಸಿದ ಎಲ್ಲ ಶ್ರೋತೃ ಬಂಧುಗಳಿಗೂ ಧನ್ಯವಾದಗಳು. ನಿರೂಪಣೆ Hema shivaprakash.